ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ಆಯಿತಾ ಇವತ್ತು ಟಿಫನ್ ಎಲ್ಲ, ಆಮೇಲೆ ಮಧ್ಯಾಹ್ನದ ಊಟ ಕೂಡ ಆಯಿತಾ? ನಾನು ಮಧ್ಯಾಹ್ನ ಈ ಪಲ್ಯ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಯಾವುದು ಪಲ್ಯ ಅಂತ ಕೇಳ್ತಾ ಇದ್ದೀರಾ? ನೋಡಿ, ಹತ್ತರಿಕಿ ಪಲ್ಯ. ನಿಮಗೆ ಗೊತ್ತಿದ್ದರೆ ಈ ಪಲ್ಯ ಸಿಕ್ ಈ ಸೊಪ್ಪು ಏನಾದರೂ ನಿಮ್ಗೆ ಸಿಕ್ಕಿದರೆ ಖಂಡಿತ ಈ ಥರ ಪಲ್ಯನೋ ಅಥವಾ ಹಸಿದು ಕೂಡ ತಿನ್ಬೋದು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಆಮೇಲೆ ಇದು ಸಲಾಡ್ ಕೂಡ ಮಾಡ್ಕೊಂಡು ತಿನ್ಬೋದು. ಬನ್ನಿ, ಇವಾಗ ನಾನು ಈ ಪಲ್ಯದ ಬಗ್ಗೆ ಸ್ವಲ್ಪ ನಿಮಗೆ ಹೇಳ್ತೀನಿ, ಆಮೇಲೆ ಪಲ್ಯ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ನೋಡಿ, ಇದು ಹತ್ತರಿಕಿ ಪಲ್ಯ. ಅಂದರೆ ಈಗ ಎರಿಭೂಮಿ ಅಂತಾರಲ್ವ, ಅಲ್ಲಿ ಮಾತ್ರ ಈ ಪಲ್ಯ ಜಾಸ್ತಿ ಆಗುತ್ತೆ. ಇದನ್ನು ಯಾರು ಬೆಳೆಸೋದು ಇಲ್ಲ, ತನ್ನ ತಾನೇ ಆಗುತ್ತೆ ಈ ಪಲ್ಯ. ಇನ್ನೊಂದೇನೆಂದರೆ ಇದಕ್ಕೆ ಬೀಜ ಅಂದರೆ ತಾನೇ ಅಲ್ಲೇ ಗಿಡದಲ್ಲೇ ಹುಟ್ಟಿ ಹಾಗೆ ಬೀಜ ಆಗಿಬಿಡುತ್ತೆ. ಇದನ್ನು ಯಾರು ನೀ ಭೂಮಿಯಲ್ಲಿ ಬೆಳೆಸೋದಿಲ್ಲ. ಈ ಸೀಸನಲ್ಲಿ ಮಳೆ ತುಂಬ ಅಲ್ವಾ, ಆಗ ಅದರಿಂದ ಈ ಪಲ್ ಈ ಈ ಪಲ್ಯ ನಮಗೆ ಸಿಕ್ಕಿದೆ. ತುಂಬಾ ಅಷ್ಟೇ, ಎಲ್ಲ ಹೊಲದಲ್ಲಿ ಹೊಲದ ತುಂಬ ಈ ಪಲ್ಯ ಇರುತ್ತೆ. ಈ ಪಲ್ಯ ಏನು ಅಂದರೆ ರೋಗ ನಿರೋಧಕ ಶಕ್ತಿ ಕೂಡ ಇದೆ. ಆಮೇಲೆ ಹೊಟ್ಲಿರ್ತಾರಲ್ವ, ಅಂದರೆ ಪ್ರೆಗ್ನೆಂಟ್ ಇದ್ದ ಹೆಣ್ಮಕ್ಳು ಕೂಡ ಈ ಪಲ್ಯ ತಿನ್ನೋದ್ರಿಂದ ತುಂಬಾ ಬ್ಲಡ್ಡು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ ಕ್ಯಾನ್ಸರ್ಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯ ಪಲ್ಯ. ಇದು ಎಲ್ಲ ಕಡೆ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಹೊಲದಲ್ಲಂತೂ ತುಂಬಾ ಇದೆ. ಅದರಿಂದ ನಾನು ಈ ಪಲ್ಯನ ಕಿತ್ಕೊಂಬಂದು ಹಸಿದು ಕೂಡ ತಿನ್ಬೋದು. ಹೆಂಗೆ ಅಂದರೆ ರೊಟ್ಟಿಯಲ್ಲಿ, ಅದು ಕೂಡ ನಾನು ನಿಮಗೆ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ರೊಟ್ಟಿಯಲ್ಲಿ ನೀವು ಹಾಗೆ ಹಸಿದು ಅಂದರೆ ಯಾವ ಪಲ್ಯ ಜೊತೆ ಬೇಕಾದರೂ ಈ ಪಲ್ಯನೂ ತಿನ್ಬೋದು. ಅಂದರೆ ಸ್ವಲ್ಪ ಕಹಿ ಇರುತ್ತೆ, ಅದಕ್ಕೋಸ್ಕರ ನಾನು ಇದು ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಆದರೆ ಹಸಿ ತಿನ್ನೋದು ಮಾತ್ರ ತುಂಬಾ ಒಳ್ಳೆಯದು. ಇದು ಪಲ್ಯ ಮಾಡಿ ಕೂಡ ತಿನ್ಬೋದು. ಇವಾಗ ನೋಡಿ, ನಾನು ಪಲ್ಯನ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಹೊಲದಲ್ಲಿ ಕಿತ್ಕೊಂಡು ಬಂದಿರೋದಲ್ವ, ಅದಕ್ಕೋಸ್ಕರ ಸ್ವಲ್ಪ ಮಣ್ಣೆಲ್ಲ ಇರುತ್ತೆ. ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ ಒಂದು ಮೂರು ನಾಲ್ಕು ಸಲ. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಉಪ್ಪು ಖಾರ ಹಚ್ಕೊಂಡು ಅಷ್ಟೇ ಬೇಕಾದರೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದು ಯಾಕಂದರೆ ತುಂಬ ಕಹಿ ಇರುತ್ತಲ್ವ, ಅದಕ್ಕೋಸ್ಕರ ಹಾಗೆ ತಿನ್ನೋಕ್ಕಾಗದೇ ಇದ್ದವರು ಈ ಥರ ಬೇಕಾದರೂ ಮಾಡ್ಕೊಂಡು ತಿನ್ನಿ. ಇವಾಗ ನೋಡಿ, ನಾನು ಶೇಂಗಾನ ಒಂದು ಸ್ವಲ್ಪ ಶೇಂಗಾನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಶೇಂಗಾನ ಚೆನ್ನಾಗಿ ಹುರಿರಿ.
ಇತ್ತೀಚೆಗೆ ಈ ಥರ ಸೊಪ್ಪುಗಳೆಲ್ಲ ಕಾಣೆ ಆಗ್ತಾಯಿದೆ. ಬಟ್ ಯಾಕಂದರೆ ಎಲ್ಲಿ ಸಿಗುತ್ತೋ ಅಲ್ಲಿ ನಾವು ಅದನ್ನು ತೊಗೊಂಡು ಬಂದು ತಿನ್ನೋದ್ರಿಂದ. ಆಮೇಲೆ ಇನ್ನೊಂದೇನು ಅಂದರೆ, ಇದು ನಮ್ಮ ಹೊಟ್ಟೆಯಲ್ಲಿ ಹಳ್ಳುಗಳಂತ ಇರುತ್ತಲ್ವ, ಕಲ್ಲು ಹಳ್ಳು ಆ ಥರ ಏನಾದರೂ ಇದ್ದರೆ ಖಂಡಿತ ಇದು ಕರಗು ಕರಗುತ್ತೆ. ಅದಕ್ಕೋಸ್ಕರ ಮೊದಲೆಲ್ಲ ನಾವು ವರ್ಷಕ್ಕೊಂದ್ಸಲ ಈ ಈ ಸೊಪ್ಪು ತಿನ್ನಬೇಕು ಅಂತ ನಾವು ಈ ಸೊಪ್ಪು ಬಂದಾಗೆಲ್ಲ ತೊಗೊಂಬಂದು ಈ ಥರ ಪಲ್ಯನೋ ಅಥವಾ ಹಸಿದು ಎಲ್ಲ ತಿಂತಾಯಿದ್ವಿ. ಇವಾಗ ನೋಡಿ, ಸಣ್ಣ ಕಟ್ ಮಾಡಿಗೆಶೆ ನಾನು ಇದನ್ನು ಸ್ವಲ್ಪ ಹುರಿತಾ ಇದ್ದೀನಿ. ಸ್ವಲ್ಪ ಈ ಥರ ಹುರ್ಕೊಳ್ಳಿ. ಜಾಸ್ತಿ ಎರೆವಲ್ಲ ಅಂತ ಇರುತ್ತಲ್ವ, ಅಲ್ಲಿ ಸಿಗುತ್ತೆ ಈ ಸೊಪ್ಪು. ಹತ್ತರಿಕೆ ಸೊಪ್ಪು ಅಂತಾರೆ, ಮತ್ತು ಇನ್ನೊಂದು ಬೇರೆ ಕಡೆ ಯಾವ ಥರ ಕರೀತಾರೋ ನನಗೆ ಗೊತ್ತಿಲ್ಲ. ಇವಾಗ ನೋಡಿ, ಇಷ್ಟು ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ಶೇಂಗದ ಪುಡಿ ಕೂಡ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗಿ ಮಾಡ್ಕೋಬೇಡಿ, ಒಂಚೂರು ತರ್ತರಿಯಾಗಿದ್ದರೂ ಪರವಾಗಿಲ್ಲ. ಇವಾಗ ನೋಡಿ, ನಾನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಈ ಸೊಪ್ಪನ್ನ ಗಟ್ಟಿಯಾಗಿ ಹಿಂಡ್ಕೊತೀನಿ. ಸ್ವಲ್ಪ ಕಹಿ ಇರೋದ್ರಿಂದ ಇದು ಸ್ವಲ್ಪ ಕಹಿ ಬಿಡುತ್ತೆ ಅಂತ ಅಷ್ಟೇ, ಹಾಗೆ ತಿನ್ನೋಕ್ಕಾಗಲ್ಲ. ನೀವೇನಾದರೂ ಹಾಗೆ ಸೊಪ್ಪು ಏನಾದರೂ ಮಾಡಿಬಿಟ್ರೆ, ತೊಳೆದೆ ಆ ಥರ ಮಾಡಿಬಿಟ್ರೆ ನಿಜವಾಗ್ಲೂ ಒಂದು ತುತ್ತು ಕೂಡ ಬಾಯಲ್ಲಿ ಇಟ್ಕೊಳಕ್ಕಾಗಲ್ಲ, ಅಷ್ಟೊಂದು ಕಹಿ ಇರುತ್ತೆ. ಅದಕ್ಕೋಸ್ಕರ ನಾವು ಇದು ತೆಗೆಯೋದಕ್ಕಿಂತ ಹಸಿ ತಿನ್ನೋದ್ರಲ್ಲಿ ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೋಡಿ, ಇವಾಗ ನಾನು ಇದನ್ನು ನೀರನ್ನ ಗಟ್ಟಿಯಾಗಿ ಹಿಂಡ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಬಿಡಿಸ್ಕೊತಾ ಇದ್ದೀನಿ ಎಲ್ಲಷ್ಟು. ಬನ್ನಿ, ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಜೀರಿಗೆ ಬ್ರೌನ್ ಕಲರ್ ಆದಮೇಲೆ ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ನಾನು ಏನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಮಸಾಲೆನೋ ಆಯಿತು ಅಥವಾ ಏನೋ ನಾನು ಜಾಸ್ತಿ ಯೂಸ್ ಮಾಡಲ್ಲ. ತುಂಬ ಸಿಂಪಲ್ ಆಗಿದೆ, ಹಾಗೆ ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಈ ಸೊಪ್ಪು. ನಿಮ್ಗೆ ಎಲ್ಲೇ ಸಿಕ್ಕರೂ ಖಂಡಿತ ಇದನ್ನು ದಿನ ಊಟದಲ್ಲಿ ಎರಡು ಎಲೆ ತಿಂದರೂ ಕೂಡ ಅಷ್ಟೇ ಬ್ಲಡ್ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಮಕ್ಳಿಗೂ ಕೂಡ ಅಷ್ಟೇ ಈ ಸೊಪ್ಪು ಕೊಡಿ. ನೋಡಿ, ಒಂದು ಸ್ವಲ್ಪ ಖಾರದ ಪುಡಿ, ಆಮೇಲೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ.
ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ಅಚ್ಕಾರದ ಪುಡಿ ಇಷ್ಟ ಇಲ್ದವರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ಆಮೇಲೆ ಇನ್ನೊಂದು ಬೆಳ್ಳುಳ್ಳಿ ಕೂಡ ಹಾಕ್ಬೋದು. ಈರುಳ್ಳಿ ತಿಂದೇ ಇರೋರು ಬೆಳ್ಳುಳ್ಳಿ ಕೂಡ ಹಾಕಿ ಈ ಥರ ಫ್ರೈ ಮಾಡ್ಕೋಬೋದು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈ ಥರ ಸ್ವಲ್ಪ ಚೆನ್ನಾಗಿ ತಿರಿ ಇದು ಮಾಡ್ಕೊಳ್ಳಿ, ಕಲಿಸ್ಕೊಳ್ಳಿ ಎಲ್ಲನೂ. ಇವಾಗ ನಾನು ಸ್ವಲ್ಪ ಶೇಂಗಾದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಹಳಸಾಗಬಾರ್ದು, ಈ ಥರ ಗಟ್ಟಿಯಾಗಿ ಇರಬೇಕು, ಅಂದರೆ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ. ಬಿಸಿ ಬಿಸಿ ರೊಟ್ಟಿ ಜೊತೆ ಸೂಪರಾಗಿರುತ್ತೆ ಈ ಪಲ್ಯ. ಒಂದು ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಮೊದಲು ಕೂಡ ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಿರ್ತೀನಲ್ವ, ಅಷ್ಟೊಂದು ಫ್ರೈ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಎಲ್ಲ ಸ್ವಲ್ಪ ಖಾರ ಉಪ್ಪು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಹೊತ್ತೇನು ಫ್ರೈ ಮಾಡೋದು ಬೇಕಾಗಿಲ್ಲ. ಇವಾಗ ನೋಡಿ ರೆಡಿಯಾಗಿದೆ. ನೀವು ಬಿಸಿ ಬಿಸಿ ರೊಟ್ಟಿ ಜೊತೆ ಈ ಪಲ್ಯ ತಿನ್ಬೋದು, ತುಂಬಾ ಒಳ್ಳೆಯದು. ಎಲ್ಲರಿಗೂ ಅಷ್ಟೇ, ಮಕ್ಳಿಗೆ ಹಿಡ್ಕೊಂಡು ದೊಡ್ಡವ್ರಿಗಾದರೂ ಅಷ್ಟೇ. ಫ್ರೆಂಡ್ಸ್, ನನ್ನದು ರೆಸಿಪಿ ಹೇಗಿತ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you, ಬಾಯ್ ಎಲ್ಲರಿಗೂ.